ಸ್ನೇಹಿತರೆ, ನಿನ್ನೆ ನಮ್ಮ ಮನೆಯವರ ಗೆಳೆಯರಾದ ಭಾರತೀಯ ಸ್ಟೇಟ್ ಬ್ಯಾಂಕ್ನ ನಿವೃತ್ತ ಸಹೋದ್ಯೋಗಿಗಳ ಜೊತೆಗೆ ಬೆಂಗಳೂರಿನ ಏರ್ಪೋರ್ಟ್ ರೋಡ್ನಲ್ಲಿ ಈ ಜನಜಂಗುಳಿಯ ಮಧ್ಯೆ ದಾರಿ ಮಾಡಿಕೊಂಡು ಕೈವಾರ ಯೋಗಿ ತಾತಯ್ಯನವರ ಸನ್ನಿಧಿ ಹಾಗೆ ಚಿಕ್ಕಬಳ್ಳಾಪುರದತ್ತ ನಮ್ಮ ಒಂದು ದಿನದ ಪ್ರವಾಸವು ಹೇಗಿತ್ತು ಅನ್ನೋದನ್ನು ನೋಡೋಣ ಬನ್ನಿ. 10 ಜನರ ನಮ್ಮ ತಂಡವು ಬೆಳಗ್ಗೆ 6:45ಕ್ಕೆ ಬೆಂಗಳೂರನ್ನು ಬಿಟ್ಟು ಈ ಏರ್ಪೋರ್ಟ್ ರೋಡ್ನಲ್ಲಿ ಸಾಗಿ ದಾರಿ ಮಧ್ಯೆ ಇರುವಂತಹ ಕೃಷ್ಣ ಗಾರ್ಡನ್ನಲ್ಲಿ ಬೆಳಗಿನ ಉಪಹಾರವನ್ನು ಸೇವಿಸಲು ಸಾಗುತ್ತಿರುವುದನ್ನು ನೋಡ್ತಾ ಇದ್ದೀರಿ.
ಚಟ್ನಿ ಒಂದಷ್ಟು ಎಕ್ಸ್ಟ್ರಾ.
8:30ಯ ಸುಮಾರಿಗೆ ಈ ಕೃಷ್ಣ ಗಾರ್ಡನ್ನಲ್ಲಿ ನಮಗೆ ಬೇಕಾದ ರೀತಿಯ ಶುಚಿ ರುಚಿಯಾದ ಉಪಹಾರವನ್ನು ಸೇವಿಸಿ ಮುಂದೆ ನಾವು ವಿಜಯಪುರದಲ್ಲಿರುವಂತಹ 118 ಪಾರ್ಶ್ವನಾಥ ಸನ್ನಿಧಿಯನ್ನು ವೀಕ್ಷಿಸಿ ಮುಂದೆ ಕೈವಾರದತ್ತ ಪಯಣ ಮಾಡಿದ ಕ್ಷಣಗಳನ್ನು ನೋಡಬಹುದು. ನೋಡ್ತಾ ಇಲ್ಲ ಸುಮ್ಮನೆ. ಮಾರ್ಬಲ್ನಲ್ಲಿ ಕಟ್ಟಿದ ಈ ಜೈನ ಮಂದಿರವು ತುಂಬ ತಂಪಾಗಿದ್ದು ಇನ್ನೂ ಕಾಮಗಾರಿಯು ನಡೆಯುತ್ತಾ ಇದೆ. ಇಲ್ಲಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವಂತಹ ಕೈವಾರದತ್ತ ಪಯಣ ಸಾಗಿ ಅಲ್ಲಿ ಭೀಮಲಿಂಗೇಶ್ವರ ದೇವಸ್ಥಾನ ಹಾಗೆ ಅಮರನಾರಾಯಣ ದೇವಸ್ಥಾನ, ಕೈವಾರದ ಅನ್ನದಾಸೋಹ ಇತ್ಯಾದಿಗಳನ್ನೆಲ್ಲ ನೋಡಿದ ಕ್ಷಣಗಳನ್ನು ತಾವಿಲ್ಲಿ ನೋಡಬಹುದು.
ಮೂರು ಬೆಟ್ಟಗಳ ತಪ್ಪಲಲ್ಲಿ ವಾಸವಾಗಿರ್ತಕ್ಕಂಥ ಅಮರನಾರಾಯಣ ಸ್ವಾಮಿಗಳು.
ಅದಕ್ಕೆ ಹೇಳಿದ್ದಾರೆ ಶತಶೃಂಗ ಪರ್ವತಗಳು ಅಂತ. ಶತಶೃಂಗ ಪರ್ವತಗಳು ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯೊಳಗಿರ್ತಕ್ಕಂಥ ಪರ್ವತಗಳೇ ಶತಶೃಂಗ ಪರ್ವತಗಳು. ಈ ಪರ್ವತಗಳು ಹೇಗಾಯ್ತಪ್ಪ ಅಂತ ಹೇಳಿದ್ರೆ, ಶೃಂಗ ಮಹಾ ಋಷಿ ಎಂಬತಕ್ಕಂಥ ಒಬ್ಬ ಗೊಪ್ಪ ಋಷಿ, ಜ್ಞಾನವಂತ, ತಪೋನಿಷ್ಠ ಇರ್ತಕ್ಕಂಥ ಮಹಾ ಋಷಿ ಘೋರ ತಪಸ್ಸನ್ನು ಆಚರಣೆ ಮಾಡಿದ್ರಂತೆ. ಆಗ ಪರಮಾತ್ಮನ ಪ್ರತ್ಯಕ್ಷವಾದಂತೆ, ಏನು ತಪಸ್ಸು ಮಾಡ್ತಾ ಇದ್ದೀಯ ನೀನು, ಏನು ನಿನ್ನ ಕೋರಿಕೆ ಹೇಳು ಅಂತ ಕೇಳಿದ್ರೆ, ಈ ಒಂದು ಪ್ರಕೃತಿಮಯವನ್ನು ನೋಡೋಕ್ಕೆ ನನಗಿಂದ ಆಗ್ತಾ ಇಲ್ಲ, ನನ್ನ ಹೆಂಡತಿಯಿಂದ ಆಗ್ತಾ ಇಲ್ಲ, ನನಗೆ ಮಕ್ಕಳು ಬೇಕು, ಮಕ್ಕಳ ಭಾಗ್ಯ ಕೊಡು ನನಗೆ ಅಂತ ಪರಮಾತ್ಮನನ್ನು ಕೇಳ್ತಾನೆ ಆ ಋಷಿ. ತಥಾಸ್ತು ಅಂದ್ರು ಮಹಾಶಿವ. 100 ಜನ ಗಂಡು ಮಕ್ಕಳಾದ್ರು ಆತನಿಗೆ. ಸಾಕಿ ಸಲುವಿ ದೊಡ್ಡವರನ್ನು ಮಾಡಿ ಆ ಒಂದು ಸಂತೋಷದಲ್ಲಿ ಆ ಋಷಿ ಇದ್ಬಿಟ್ಟ. ಯಾವುದೋ ಒಂದು ಕೆಲಸದ ಮೇಲೆ ನಾನು ಎಲ್ಲೋ ಒಂದು ಸ್ವಲ್ಪ ದೂರ ಹೊರಟು ಬರಬೇಕು, ಮನೆ ಕಡೆ ಜೋಪಾನ ಅಂತೇಳಿ ಮಕ್ಕಳಿಗೆ ಹೇಳಿಬಿಟ್ಟು ಈ ಋಷಿಗಳು ಆಚೆ ಹೋದರು. ಮತ್ತೆ ಪುನಃ ಅವರು ಮನೆಗೆ ಬರೋಷ್ಟೊತ್ತಿಗೆ ಈ ಮಕ್ಕಳು ಯಾರು ಮನೇಲಿಲ್ಲ. ಹೆಂಡ್ತಿನ ಕೇಳ್ತಾರೆ, ಎಲ್ಲಿ ಹೋದ್ರು ಮಕ್ಕಳು ಅಂತ. ಎಲ್ರಿ ವಾರ ಆಯಿತು ಅವ್ರು ಮನೆ ಬಿಟ್ಟು, ಇನ್ನು ಇವಾಗ ಬರಲಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ
ಅಂತ ಹೇಳ್ತಾಳೆ ಆಕೆ. ಆಗ ಆ ಮಹಾಮುನಿ ತನ್ನ ಯೋಗ ದೃಷ್ಟಿಯಿಂದ ನೋಡ್ತಾನೆ ನನ್ನ ಮಕ್ಕಳು ಎಲ್ಲಿದ್ದಾರೆ ಅಂತ. ಎಲ್ಲೆಲ್ಲಿ ಅಂದ್ರೆ ಅಲ್ಲಲ್ಲ ಅವರು ಇದು ಮಾಡ್ತಾ ಇದ್ದಾರೆ. ಆತನಿಗೆ ಬಹಳ ಕೋಪ ಬಂದ್ಬಿಡ್ತು. ಪರಮಶಿವ ಅಂತವನು ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದು ನನಗೆ ಆಶೀರ್ವಾದ ಮಾಡಿ ಹೋಗಿದ್ದಾರಲ್ಲ, ಈ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ವಲ್ಲ ಅಂತ ನೀವೆಲ್ಲಿದ್ರೆ ಅಲ್ಲೇ ಬೆಟ್ಟಗಳಾಗಿ ಅಂತ ಶಾಪ ಕೊಟ್ಬಿಡ್ತಾನೆ ತಂದೆ ಆ ಮಕ್ಕಳಿಗೆ. ಅವರೆಲ್ಲ ಪರ್ವತಗಳಾಗ್ಬಿಡ್ತಾರೆ. ನಮ್ಮ ಭಾರತ ದೇಶ ಇತಿಹಾಸದಲ್ಲಿ ಎಲ್ಲಿಯೂ ಇಲ್ಲ ಇಂಥ ಪರ್ವತಗಳು, ಇಲ್ಲೇ ಇರ್ತಕ್ಕಂಥ ಪರ್ವತಗಳು. ಶತಶೃಂಗ ಪರ್ವತ ಎಲ್ಲಿದೆಯಪ್ಪ ಅಂದ್ರೆ ಕೋಲಾರ ಜಿಲ್ಲೆಯೊಳಗಿರ್ತಕ್ಕಂಥ ಪರ್ವತಗಳೇ ಶತಶೃಂಗ ಪರ್ವತಗಳು.
ಘೋರ ಯುದ್ಧವಾಯ್ತು ಭೀಮ ಬಕಾಸುರಿಗೆ. ಏನ್ ಮಾಡಿದ್ರು ಸಾಯ್ತಾ ಇಲ್ಲ ಬಕಾಸುರ. ಏನನ್ನ ಮಾಡಿ ಇವನು ಕೊಂದಾಕ್ಬೇಕು ಅಂತ ಭೀಮ ಅವನ ಎರಡು ಕಾಲುಗಳನ್ನು ಹಿಡಿದು ಸೀಳ್ಬಿಟ್ಟ. ಹೀಗೆ ಆಗ್ತದ್ರೆ ಮತ್ತೆ ಪ್ರಾಣ ಬರುತ್ತೆ ಅವನಿಗೆ. ಏನ್ ಮಾಡೋದು? ಎಡ ಬಲ ಮಾಡ್ಕೊಳ್ಳೋಕೆ ಒಂದು ದೊಡ್ಡ ಗುಹೆಯೊಳಗೆ ಹಾಕಿ ದೊಡ್ಡ ಬಂಡೆಯನ್ನು ಮುಚ್ಚಿಬಿಟ್ಟ. ಬಂಡೆಯನ್ನು ಮುಚ್ಚ ಭೀಮ ಅವನಿಗೊಂದು ಶಾಪ ಕೊಟ್ಟ. ಭೀಮ ಅನ್ನೋ ಹೆಸರು ಯಾವಾಗ ಕೇಳಿ ಬರಲ್ವೋ ಆಗ ನಿನಗೆ ಪುನರ್ಜನ್ಮ ಬರುತ್ತೆ ಹೋಗು ಅಂದ. ಆಗ ಧರ್ಮರಾಜರು ಯೋಚನೆ ಮಾಡಿದ್ರು, ದ್ವಾಪರ ಯುಗದಲ್ಲಿ ಭೀಮ ಅಂತ ನಿನ್ಗೊಬ್ಬನಿಗೆ ಹೆಸರಿರೋದು, ಭೀಮ ಅಂತ ಯಾರು ಹೆಸರಿಟ್ಕೊಳ್ಳಲ್ಲ. ನೀನ್ ಕಲಿಯುಗದಲ್ಲಿ ಹೇಳೇ ಬೇಡ, ಭೀಮ ಅಂತ ಯಾರು ಹೆಸರಿಟ್ಕೊಳ್ಳಲ್ಲ, ಅಲ್ಲಿ ಪುನರ್ಜನ್ಮ ಬಂದ್ಬಿಡುತ್ತೆ ಹೇಳಿ ಪಾಂಡವರು ಆ ಒಂದು ದೋಷ ಪರಿಹಾರಾರ್ಥವಾಗಿ ಪಾಂಡವರು ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಭೀಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಮಧ್ಯದಲ್ಲಿರ್ತಕ್ಕಂಥದ್ದು ಭೀಮಲಿಂಗೇಶ್ವರ.
ಈ ಕಡೆ ಪಕ್ಕದಲ್ಲಿ ಧರ್ಮಲಿಂಗೇಶ್ವರ, ಆ ಕಡೆ ಅರ್ಜುನಲಿಂಗೇಶ್ವರ, ನಕುಲ ಸಹದೇವಲಿಂಗೇಶ್ವರ, 5 ಲಿಂಗಗಳು ಏಕಕಾಲದಲ್ಲಿ ದರ್ಶನ ಮಾಡಬಹುದು, ಪಂಚಲಿಂಗ ದರ್ಶನವಾಗುತ್ತೆ. ಮಧ್ಯಭಾಗದಲ್ಲಿರ್ತಕ್ಕಂಥ ಮಹಾನುಭಾವನು ದಿನಕ್ಕೆ 3 ಅಭಿಷೇಕ ಸ್ವೀಕಾರ ಮಾಡ್ತಾನೆ. ಆತನು ಬೆಳಿಗ್ಗೆ 5ರಿಂದ 6 ಗಂಟೆಗೆ ಒಂದು ಅಭಿಷೇಕ ಆಗುತ್ತೆ, ಮಧ್ಯಾಹ್ನ 12ರಿಂದ 1 ಗಂಟೆಗೆ ಒಂದು ಅಭಿಷೇಕ ಆಗುತ್ತೆ, ಸಾಯಂಕಾಲ 6ರಿಂದ 7 ಗಂಟೆಗೆ ಒಂದು ಅಭಿಷೇಕ ಆಗುತ್ತೆ. ಆತನಿಗೆ 3 ಅಭಿಷೇಕ ಆ ಮಹಾನುಭಾವನಲ್ಲಿ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೇ ತರ ಈ ಒಂದು ಮಹಾಪುಣ್ಯ ಕ್ಷೇತ್ರ ಇದು. ನೋಡಿ, 4 ಯುಗಗಳಿಂದ ಎಲ್ಲವೂ ಯುಗ ಯುಗಕ್ಕೂ ಒಂದೊಂದು ಚರಿತ್ರೆ ಇರ್ತಕ್ಕಂಥ ಮಹಾಪುಣ್ಯ ಕ್ಷೇತ್ರ ಇದು.
ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ ಈ ಪಂಚಪಾಂಡವರ ಸನ್ನಿಧಿಯನ್ನು ನೋಡಿ ಕೈವಾರದತ್ತ ನಮ್ಮ ಪಯಣವು ಸಾಗಿತು. ಕೈವಾರದಲ್ಲಿ ಅನ್ನದಾಸೋಹವೂ ಇದೆ. ಹಾಗೆಯೇ ಈ ಕ್ಷೇತ್ರದ ಮಹಿಮೆಯನ್ನು ಅಲ್ಲಿಯ ಪುರೋಹಿತರ ಕೆಲವು ಮಾತುಗಳಲ್ಲಿ ನೋಡೋಣ ಬನ್ನಿ.
ಅಂತೇಳಿ ಬಂದಿದೆ ಅಲ್ಲಿ. ತಾತಯ್ಯನವರ ಒಂದು ನಾಮ, ತಾತಯ್ಯನವರ ಜಪದಲ್ಲಿ ಏನಪ್ಪ ಅಂದರೆ ನಾರೇಯಣ, ನಾರಾಯಣ ಅಲ್ಲ, ಮೊದಲಿಗೆ ನಾರಾಯಣ. ತಾತಯ್ಯನವರು ಘೋರವಾಗಿ ತಪಸ್ಸನ್ನು ಮಾಡಿದ್ದಾರೆ. ತಾತಯ್ಯನವರು 4 ವರ್ಷ ಕಾಲ ಆ ತಪೋವನದಲ್ಲಿ ಕೂತ್ಕೊಂಡು ಒಂದು ಗುಹೆಯೊಳಗೆ ಘೋರವಾಗಿ ತಪಸ್ಸನ್ನು ಆಚರಣೆ ಮಾಡಿದ್ದಾರೆ.
ಓ ಆಯ್ತಪ್ಪ ಅಂತ ಹೇಳಿ ತಥಾಸ್ತು ಅಂತಾರೆ. ಪರಮಾತ್ಮ ಮಹಾವಿಷ್ಣು ಅವತಾರದಲ್ಲಿ ಕಾಣಿಸ್ತಾನೆ ತಾತಯ್ಯನವರಿಗೆ. ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ, ಸಾಕು, ಈ ಜೀವ ಇಲ್ಲಿಗೆ ಸಾಕಾಗಿದೆ, ನನಗೆ ಬೇಕಾಗಿಲ್ಲ, ನಿನ್ನಲ್ಲಿ ನನ್ನನ್ನು ಶರಣು ಮಾಡ್ಕೊಂಡ್ಬಿಡ್ತಂದೆ, ಸಾಕು, ಈ ಜೀವ ಸಾಕು ಅಂತೇಳಿ ಪರಮಾತ್ಮನಲ್ಲಿ ಬೇಡಿಕೆ ಮಾಡ್ತಾರೆ. ಆಗ ಪರಮಾತ್ಮ ಹೇಳ್ತಾರೆ, ಇನ್ನೂ ಸ್ವಲ್ಪ ಕೆಲಸ ಇದೆ ನಿನ್ನಲ್ಲಿ,
ನೀನು ಕಾಲಜ್ಞಾನ ಬರಿಬೇಕಪ್ಪ. ಕಾಲಜ್ಞಾನ ಬರೆದ್ರೆ ನೀನು ನನ್ನ ಹತ್ರ ಬರ್ತೀಯ,
ಇಲ್ಲಿ ಬಾ ಇಲ್ಲಿ ಹತ್ರಕ್ಕೆ ಅಂತ ಮಹಾನ್ ಭಾವನ ಹತ್ರ ಕರೆದು ಓಂ ನಮೋ ನಾರಾಯಣಾಯ ಅಂತಕ್ಕಂಥ ಅಷ್ಟಾಕ್ಷರಿ ಮಂತ್ರವನ್ನ ತಾತಯ್ಯನವರ ನಾಲಿಗೆ ಮೇಲೆ ಬರೀತಾರೆ ಪರಮಾತ್ಮ. ಯಾವಾಗ ಅಷ್ಟಾಕ್ಷರಿ ಮಂತ್ರನ ತಾತಯ್ಯನ ನಾಲಿಗೆ ಮೇಲೆ ಬರೆದ್ರೋ ದಿವ್ಯಜ್ಞಾನ ಬಂತು, ದಿವ್ಯ ದೃಷ್ಟಿ ಬಂತು ತಾತಯ್ಯನವ್ರಿಗೆ. ಕೂತು ಜಾಗದಿಂದ ಪ್ರಪಂಚವೆಲ್ಲ ನೋಡುವಂತ.
ಕಡು ಬಡವರು ತಾತಯ್ಯನವರು, ತಿನ್ನೋಕ್ ತಿಂಡಿ ಇಲ್ಲ, ಉಡೋಕ್ ಬಟ್ಟೆ ಇಲ್ಲ, ಇರೋಕ್ ನೆಲೆ ಇಲ್ಲ. ಇವತ್ತು ಕೋಟ್ಯಾಧಿಪತಿ ತಾತಯ್ಯನವರು. ಸಾವಿರಾರು ಜನ ಊಟ ಮಾಡ್ತಾರೆ. ಎಲ್ಲಿಂದ ಬರ್ತದೆ ಆ ಧನಧಾನ್ಯಗಳು, ಎಲ್ಲಿಂದ ಬರ್ತದೆ ಏನು ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ.